ಹಾಯ್ ಡಿಯರ್ಸ್, ವಾಂಗಿಬಾತ್ ಪೌಡರ್ನ ಉಪಯೋಗಿಸ್ಕೊಂಡು ರುಚಿಯಾಗಿರುವಂಥ ವಾಂಗಿಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ವಾಂಗಿಬಾತ್ ಗೊಜ್ಜು ರೆಡಿ ಮಾಡ್ಕೊಂಬೇಡ. ಗೊಜ್ಜು ಮಾಡೋದಕ್ಕೆ ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಬಿಸಿ ಮಾಡ್ಕೊಂಡಂಥ ಒಂದು ಎಂಟರಿಂದ ಹತ್ತು ಗೋಡಂಬಿ ಫ್ರೈ ಮಾಡಿ ತೆಗೆದು ಸೈಡಲ್ಲಿ ಇಟ್ಕೊಳ್ಳೋಣ. ಇದನ್ನು ಸರ್ವ್ ಮಾಡೋಂಥ ಟೈಮಲ್ಲಿ ಲಾಸ್ಟಲ್ಲಿ ಹಾಕ್ಕೋಬೋದು. ಬೇಕಿದ್ರೆ ನೀವು ಗೋಡಂಬಿ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದೇ ಬಿಸಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ವಾಂಗಿಬಾತ್ಗೆ ಸ್ವಲ್ಪ ಫಸ್ಟೇ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಫ್ರೈ ಮಾಡ್ಕೋಬೇಕು. ಸುಮಾರು ಜನ ವಾಂಗಿಬಾತ್ನ ಬದನೆಕಾಯಿ ಹಾಕಿ ಮಾಡ್ತಾರೆ, ಕ್ಯಾಪ್ಸಿಕಮ್ ಹಾಕಿ ಮಾಡ್ತಾರೆ, ಅಥವಾ ಮಿಕ್ಸ್ ತರಕಾರಿಗಳನ್ನು ಹಾಕಿ ಮಾಡ್ತಾರೆ. ನಿಮ್ಮ ಇಷ್ಟದ ಪ್ರಕಾರ ನೀವು ತರಕಾರಿಗಳನ್ನು ವಾಂಗಿಬಾತ್ಗೆ ಉಪಯೋಗಿಸ್ಕೋಬೋದು. ಎಸ್ಪೆಷಲಿ ವಾಂಗಿಬಾತ್ ಅಂದ್ರೇ ಬದನೆಕಾಯಿನ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ನಾನು ಇವತ್ತು ಬಿಳಿ ಬದನೆಕಾಯಿನ ಉಪಯೋಗಿಸಿ ಈ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಕೆಂಪಗಾಗಿದೆ ಅಂತ ಗೊತ್ತಾದ ನಂತರ ಇದಕ್ಕೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಸಣ್ಣ ಕಪ್ಪಷ್ಟು ಹಸಿ ಬಟಾಣಿ, ಕಾಲು ಕೆ ಜಿಯಷ್ಟು ಬದನೆಕಾಯಿ, ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಹಸಿ ಬಟಾಣಿ ಉಪಯೋಗಿಸಿರೋದ್ರಿಂದ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಒಣಗಿರುವಂಥ ಬಟಾಣಿ ಉಪಯೋಗಿಸೋ ಹಾಗಿದ್ರೆ ಸಪ್ರೇಟಾಗಿ ಅದನ್ನು ನೆನೆಸ್ಕೊಂಡು ಬೇಯಿಸಿ ಆನಂತರ ಗೊಜ್ಜಿಗೆ ಹಾಕಿ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಈ ಬದನೆಕಾಯಿ ಮೆತ್ತಗಾಗೋವರೆಗೂ ಹುರ್ಕೊಂಡ ನಂತರ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇದು ಬಣ್ಣ ಮಾತ್ರ ಇರುತ್ತೆ, ಖಾರ ಇರಲ್ಲ. ಸೊ ಬಣ್ಣ ನಮಗೆ ಚೆನ್ನಾಗಿ ಬರಬೇಕು ಅಂದರೆ ಈ ಟೈಮಲ್ಲಿ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೋಬೋದು. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೊಂಡ ನಂತರ ನಾವು ಇದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಹುಣಸೆ ರಸನ ಹಾಕ್ಕೋತಾ ಇದ್ದೀನಿ. ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರಸ ತೆಗೆದಿಟ್ಕೊಂಡಿರೋದನ್ನು ಹಾಕಿ ಇದ್ರ ಜೊತೆಗೆ ಕುದಿಸ್ಕೋಬೇಕು. ಇದು ಸ್ವಲ್ಪ ಗೊಜ್ಜಿನ ರೀತಿಯಲ್ಲಿ ಆಗಿದೆ ಅಂತ ಗೊತ್ತಾದ ನಂತರ ನಾವು ಇದಕ್ಕೆ ವಾಂಗಿಬಾತ್ ಪೌಡರ್ನ ಉಪಯೋಗಿಸ್ಕೊಳ್ಳೋಣ. ಸುಮಾರೊಂದು ಐದರಿಂದ ಆರು ಜನಕ್ಕೆ ಆಗುವಷ್ಟು ಗೊಜ್ಜು ನಾನಿಲ್ಲಿ ಮಾಡಿರೋದ್ರಿಂದ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ವಾಂಗಿಬಾತ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಇದರಲ್ಲಿ ನಾನು ಬೆಲ್ಲದ ಪುಡಿನೂ ಹಾಕಿದ್ದೀನಿ, ಹಾಗೆ ಕೊಬ್ಬರಿನೂ ಕೂಡ ತುರಿದು ಮತ್ತು ಅದನ್ನು ಹುರಿದು ಪೌಡ್ರ್ ಮಾಡಿ ಹಾಕಿದ್ದೀನಿ. ಹಾಗಾಗಿ ನಾನಿಲ್ಲಿ ಬೆಲ್ಲ ಆಗಲಿ ಕೊಬ್ಬರಿ ಆಗಲಿ ಗೊಜ್ಜಲ್ಲಿ ಉಪಯೋಗಿಸ್ಕೊಂಡಿಲ್ಲ. ನೀವೇನಾದರೂ ಬೇರೆ ವಾಂಗಿಬಾತ್ ಪೌಡರ್ ಉಪಯೋಗಿಸ್ತಾ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಬೆಲ್ಲ ಹಾಗೆ ಒಂದು ಸ್ವಲ್ಪ ಒಣಗಿರೋಂಥ ಕೊಬ್ಬರಿನೂ ತುರಿದುಬಿಟ್ಟು ಹಾಕಿ ಗೊಜ್ಜನ್ನ ಮಾಡಿಕೊಂಡು ಅನ್ನಕ್ಕೆ ಕಲಿಸ್ಕೋಬೋದು. ವಾಂಗಿಬಾತ್ ಪೌಡ್ರು ಹಾಕಿದ್ಮೇಲೆ ತುಂಬ ಹೊತ್ತು ಇದನ್ನು ಕುದ್ಸೋಕೆ ಹೋಗ್ಬಾರ್ದು. ಒಂದು ನಿಮಿಷ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ವಾಂಗಿಬಾತ್ ಗೊಜ್ಜು ರೆಡಿ ಆಯಿತು. ಇದನ್ನು ಒಂದಿನ ಇಟ್ಕೊಂಡು ಕೂಡ ನೀವು ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಫ್ರೆಶ್ ಆಗಿ ಮಾಡಿರುವಂಥ ವಾಂಗಿಬಾತ್ ಪೌಡರ್ ಇದು. ಸೊ ನೀವೇನಾದ್ರು ಈ ಮಸಾಲ ಪೌಡರ್ಗಳನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದಷ್ಟೇ ಅಲ್ಲದೆ ಎಲ್ಲ ರೀತಿ ಮಸಾಲ ಪೌಡರ್ಗಳು ನಮ್ಮ ಹತ್ರ ಅವೈಲೇಬಲ್ ಇದೆ. ಹೋಮ್ ಮೇಡ್ ಮಸಾಲ ಪೌಡರ್ಸ್ನ ನೀವು ತರಿಸ್ಕೊಂಡು ಟ್ರೈ ಮಾಡಿ. ನಂಬರ್ ಮೂಲಕ ಅಂದರೆ ವಾಟ್ಸಪ್ ನಂಬರ್ ಮೂಲಕ, ವೆಬ್ಸೈಟ್ ಮೂಲಕ ಆರ್ಡರ್ನ ಪ್ಲೇಸ್ ಮಾಡಿ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ. ಸೊ ನಮಗೆಷ್ಟು ಅನ್ನಕ್ಕೆ ಬೇಕು ಅಂತ ನೋಡಿಕೊಂಡು ಈ ಗೊಜ್ಜನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸರ್ವ್ ಮಾಡುವಂಥ ಟೈಮಲ್ಲಿ ಫಸ್ಟೇ ಫ್ರೈ ಮಾಡಿ ತೆಗೆದಿಟ್ಕೊಂಡಿರುವಂಥ ಗೋಡಂಬಿ ಹಾಕಿ ಸರ್ವ್ ಮಾಡಿದ್ರೆ ಆಯಿತು. ರುಚಿಯಾಗಿರುವಂಥ ವಾಂಗಿಬಾತ್ ರೆಡಿ ಆಯಿತು. ಸೊ ಈ ವಾಂಗಿಬಾತ್ನ ನೀವು ಒಂದ್ಸತಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಹೋಮ್ ಮೇಡ್ ಮಸಾಲ ಪದಾರ್ಥಗಳು BySuji ಪ್ರಾಡಕ್ಟ್ಸ್ನ ನೀವು ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ. ಮಸಾಲ ಪದಾರ್ಥಗಳಷ್ಟೇ ಅಲ್ಲದೆ ಹೆಲ್ತ್ ಮಿಕ್ಸ್ ಪೌಡರ್ಸ್ ಇದೆಲ್ಲವೂ ನಮ್ಮಲ್ಲಿ ಅವೈಲೇಬಲ್ ಇದೆ. ಕೂಡಲೇ ವಾಟ್ಸಪ್ ನಂಬರ್ ಮೂಲಕ, ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ.